ಹಾ, ನೋಡ್ರಿ, ನಮ್ಮ ಜೊತೆ ಯಾವಾಗಲೂ ಇರುವಂತ ಉತ್ತಮ ಸ್ನೇಹಿತ ಯಾರಂದ್ರ ಹೇಳ್ರಿ? ಪುಸ್ತಕ. ಪುಸ್ತಕವನ್ನ ಒಂದು ನಮ್ಮ ಅತ್ಯುತ್ತಮ ಸ್ನೇಹಿತ ಅಂತ ಕರೀತಾರೆ. ಯಾಕೆ ಹೇಳ್ರಿ? ಹಾ? ನಮ್ಮ ಜೀವನವನ್ನು ರೂಪಿಸಲು ಏನ್ ಮಾಡ್ತೈತದ? ಸಹಾಯ ಮಾಡ್ತೈತಿ. ಹಾ, ಈಗ ನೀವು ಸಾಲಿ ಒಳಗ ಪುಸ್ತಕಗಳು ಓದ್ತಿರ್ಲ, ವಿಷಯವಾರು ಪುಸ್ತಕಗಳು. ಆ ವಿಷಯವಾರು ಪುಸ್ತಕ ಓದೋದ್ರಿಂದ ನಿಮ್ಗೆ ಏನಾಗ್ತೈತಿ? ಹೆಚ್ಚಿನ ಜ್ಞಾನವನ್ನು ಪಡಿತೀರಿ, ಹೌದಿಲ್ಲ? ಆಮೇಲೆ ಆ ಪುಸ್ತಕಗಳು ಏನಾಗ್ತಾವ? ನಿಮ್ಮ ಮುಂದಿನ ತರಗತಿಗೆ ಪಾಸ್ ಆಗಲು ಏನಾಗ್ತಾವ? ಸಹಾಯ ಮಾಡ್ತಾವ, ಹೌದಿಲ್ಲ? ಅದೇ ರೀತಿ ಕೆಲವೊಂದು ಪುಸ್ತಕಗಳಿದಾವ, ಅವುಗಳನ್ನ ಪ್ರೇರಣೆ ನೀಡುವ ಪುಸ್ತಕಗಳು ಅಥವಾ ಸ್ಫೂರ್ತಿದಾಯಕ ಪುಸ್ತಕಗಳಂತ ಹೇಳಿ ಕರೀತಾರೆ. ಇವತ್ತಿಗೆ ಯಾಕೆ ಸ್ಫೂರ್ತಿದಾಯಕ ಪುಸ್ತಕ ಅಂತ ಹೇಳಿ ಕರೀತಾರೆ ಹೇಳ್ರಿ? ಇವುಗಳನ್ನ ಓದೋದ್ರಿಂದ ನಿಮ್ಗೆ ಏನಾಗ್ತೈತಪ್ಪ ಅಂದ್ರ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳಕ್ಕೆ ಸಹಾಯ ಮಾಡ್ತಾವ ಇವು. ಆಮೇಲೆ ನೀವು ಕೆಟ್ಟ ಗುಣಗಳನ್ನ ಬಿಟ್ಟ ಒಳ್ಳೆಯ ಗುಣಗಳನ್ನ ಅಳವಡಿಸಿಕೊಳ್ಳಲು ಕೂಡ ಇವ ಸಹಾಯ ಮಾಡ್ತಾವ. ಈಗ ನೋಡ್ರಿ, ನೀವ ಖಾಲಿ ಕೂತಾಗ ಏನ್ ಮಾಡ್ಬೇಕಂದ್ರ, ಖಾಲಿ ಇರ್ತಿರ್ಲ, ಅವಾಗ ಪುಸ್ತಕಗಳನ್ನ ಓದುವ ಹವ್ಯಾಸಗಳನ್ನ ಬೆಳೆಸ್ಕೋಬೇಕು ನೀವು. ಹಾ, ಮತ್ತೆ ಈಗ ಸೂಟಿ ಇರ್ತದಲ್ಲ, ಸೂಟಿ ಒಳಗೂ ನೀವು ಏನ್ ಮಾಡ್ಬೇಕ? ಪುಸ್ತಕಗಳನ್ನ ಓದ್ತಾ ಇರ್ಬೇಕು ನಿರಂತರವಾಗಿ. ಈ ಪುಸ್ತಕಗಳನ್ನ ಓದೋದ್ರಿಂದ ನಮಗೆ ಹೆಚ್ಚಿನ ಜ್ಞಾನ ದೊರೆತು ನಾವು ಹೆಚ್ಚಿನ ಸಾಧನೆ ಮಾಡಲು ಕೂಡ ಇವ ಏನ್ ಮಾಡ್ತಾವ? ಸಹಾಯ ಮಾಡ್ತಾವು. ಓದ್ತಿರಲ್ಲ ಪುಸ್ತಕ? ಯಾವತ್ತೂ ಪುಸ್ತಕನ ಓದ್ಕೋತಿರ್ಬೇಕ. ಹಾ, ಇಲ್ಲೇ ಕೆಲವೊಂದು ಸ್ಫೂರ್ತಿದಾಯಕ ಪುಸ್ತಕಗಳಿದಾವ. ಯಾವ್ಯಾವ ಅಂದ್ರ ಮೂಕಜ್ಜಿಯ ಕನಸುಗಳು.
ಟೀಚರ್, ಅವ್ರಿಗೆ ಅದ್ ಹೆಸರು.
ಹಾ, ಹೇಳ್ತಿ? ಓದ್ ಹೇಳಿ.
ಏ, ಪುಸ್ತಕದ ಹೆಸರು ಹೇಳ್ಬಿಡು ಸಾಕ.
ಹೇಳು, ಪುಸ್ತಕ ಹೆಸರು ಯಾವ ಬರ್ದಿಲ್ಲ?
ಮೂಕಜ್ಜಿಯ ಕನಸುಗಳ.
ಕನಸುಗಳು. ಕನಸುಗಳು.
ಅವಿನ ಅನುವಿನ ಆನಂದ.
ಅನುದಿನ. ಆನಂದ.
ಬದುಕಿನ ಅರ್ಥದ ಹುಡುಕಾಟದಲ್ಲಿ ಮನುಷ್ಯ ಮಿಂಚು.
దేవుడు.
దేవుడు.
ರಾಮಾಯಣ, ಮಹಾಭಾರತ ಇವೆಲ್ಲ ಏನ್ರಿ? ಸ್ಫೂರ್ತಿದಾಯಕ ಪುಸ್ತಕಗಳು. ಇವೇನ್ ಮಾಡ್ತಾವ ಅಂದ್ರೆ ನಮ್ಮಲ್ಲಿ ಅನೇಕ ಸಂಸ್ಕಾರಗಳನ್ನು ಬೆಳೆಸ್ತಾವು. ನಮ್ಮ ಜೀವನ ಶೈಲಿಯನ್ನ ಕೂಡ ಇವ ಬದಲಾವಣೆಯನ್ನ ಮಾಡ್ತಾವು. ಈಗ ನೋಡ್ರಿ, ಗಾಂಧೀಜಿಯವರ ಮೊದ್ಲು ಗಾಂಧೀಜಿಯವ್ರು ಹೆಂಗಿದ್ರು ಹೇಳ್ರಿ? ಗಾಂಧೀಜಿಯವರು ಕೆಲವೊಂದು ದುಶ್ಚಟಗಳನ್ನ ಕಲ್ತಿದ್ರು ಅವ್ರು, ಸಿಗರೇಟ್ ಸೇದೋದು ಇಂಥದ್ದೆಲ್ಲ. ಆಮೇಲೆ ಏನಾಯ್ತು? ಅವ್ರ ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡಿದ ಮೇಲೆ ಅವರಲ್ಲಿ ಬದಲಾವಣೆಗಳಾದವು. ಬದಲಾವಣೆ ಆಗಿ ಏನಾದ್ರು ಅವ್ರ ಇವತ್ತೇನು ಅನ್ಸ್ಕೊಂಡ್ರು ಹೇಳ್ರಿ? ಮಹಾತ್ಮರಂತೆ ಅನ್ಸ್ಕೊಂಡ್ರು ಅವ್ರು. ಈ ರೀತಿ ಕೆಲವು ಸಂಗತಿಗಳು ಏನು ಮಾಡ್ತಾವಂದ್ರ ನಮ್ಮಲ್ಲಿ ಕೆಲವು ಕೆಟ್ಟ ಚಟಗಳನ್ನು ಬಿಟ್ಟು ಒಳ್ಳೆಯ ಸಂಸ್ಕಾರಗಳನ್ನು ಬೆಳೆಸಲು ನಮ್ಮಲ್ಲಿ.